ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆಯಲ್ಲಿ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರ ಅನಾವರಣ. ಕರ್ನಾಟಕ ಸಾಂಸ್ಕೃತಿಕ ಜನನಾಯಕರಾದ ಶ್ರೀ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರ ಅನಾವರಣ ಸಮಾರಂಭವನ್ನು ಚಿಂತಾಮಣಿ ನಗರಸಭೆಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ ಮತ್ತು ನಗರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮತ್ತು ಇತರೆ ಚುನಾಯಿತ ಪ್ರತಿನಿಧಿಗಳು ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ, ಪುಷ್ಪಾರ್ಚನೆ ನಡೆಸಿದ ನಂತರ ಅವರ ಭಾವಚಿತ್ರವನ್ನು ಅನಾವರಣ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು, ಬಸವಣ್ಣನವರನ್ನು ರಾಜ್ಯ ಸರ್ಕಾರ ಕರ್ನಾಟಕ ಸಾಂಸ್ಕೃತಿಕ ಜನನಾಯಕ ಎಂದು ಸಂಬೋಧಿಸಿ ಅವರ ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅನಾವರಣಗೊಳಿಸಬೇಕೆಂದು ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿರುವ ಹಿನ್ನೆಲೆಯಲ್ಲಿ ನಗರಸಭೆಯಲ್ಲಿ ಸರ್ಕಾರದ ಆದೇಶದಂತೆ ಜಿಲ್ಲಾಡಳಿತ ಸಚಿವರ ಸೂಚನೆಯಂತೆ ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡಲಾಯಿತು ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕಿ ಆರತಿ, ಕಿರಿಯ ಆರೋಗ್ಯ ನಿರೀಕ್ಷಕ ವಿಜಯ್ ಕುಮಾರ್ ಸೇರಿದಂತೆ ನಗರಸಭೆಯ ವ್ಯವಸ್ಥಾಪಕರು, ಇತರೆ ಸಿಬ್ಬಂದಿ, ಹಲವಾರು ನಗರಸಭಾ ಸದಸ್ಯರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅನಾವರಣಗೊಳಿಸಬೇಕು ಅಂತ.
ಏನಂತ?
ಬುದ್ಧ ಬಸವಣ್ಣ.
ಏನು ಏನಂತ? ಸಾಂಸ್ಕೃತಿಕ ಜನನಾಯಕ ಅಂತ ಇವತ್ತು ಬಸವಣ್ಣನ ಕರ್ನಾಟಕದ ಗೌರವಾನ್ವಿತ ಸರ್ಕಾರ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅನಾವರಣ ಮಾಡಿ ಸಾಂಸ್ಕೃತಿಕ ಜನನಾಯಕ ಅಂತ ಇವತ್ತಿನ ಕರೀಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗೌರ್ಮೆಂಟ್ ಆಫ್ ಕರ್ನಾಟಕ ಹೇಳೋದ್ರಿಂದ ಇವತ್ತು ಈ ಫೋಟೋನ್ನೇ ಹಾಕಿ ಅನಾವರಣ ಮಾಡಬೇಕಾದ್ರೆ ಅನಾವರಣ ಮಾಡಿ. ಈ ದಿನ ಜನತಾಯುತ ಕರ್ನಾಟಕ ಸರ್ಕಾರ ಕರ್ನಾಟಕ ಸಾಂಸ್ಕೃತಿಕ ಜನನಾಯಕ ಎಂದು ಬಸವಣ್ಣನವರನ್ನು ಸಂಬೋಧಿಸಿ ಅವರ ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅನಾವರಣ ಮಾಡಬೇಕೆಂದು ಸುತ್ತೋಲೆ ಹೊರಡಿಸಿರುವುದರಿಂದ, ಕರ್ನಾಟಕದ ಸರ್ಕಾರದ ಆದೇಶದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳವರ ಸೂಚನೆ ಮೇರೆಗೆ, ಜಿಲ್ಲಾ ಸಚಿವರ ಒಂದು ಆದೇಶದಂತೆ ಈ ದಿನ ನಮ್ಮ ನಗರಸಭೆಯಲ್ಲಿ ಬಸವಣ್ಣನವರ ಹೊಸ ಭಾವಚಿತ್ರವನ್ನು ಅನಾವರಣ ಮಾಡಿ ಅವರಿಗೆ ಗೌರವವನ್ನು ಸಹ ಸಲ್ಲಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳು ಸಹ ಹಾಜರಿರ್ತಾರೆ. ಸರ್ಕಾರದ ಎಲ್ಲ ಸರ್ಕಾರಿ ನೌಕರರು ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಇಂದಿನಿಂದ ಇವರಿಗೆ ಹೊಸ ನಾಮಾಂಕಿತ ಆಗಿರ್ತದೆ, ಕರ್ನಾಟಕ ಸಾಂಸ್ಕೃತಿಕ ಜನನಾಯಕ ಎಂದು. ಅದನ್ನು ಎಲ್ರಿಗೂ ತಿಳಿಸಲು ಆಶಿಸುತ್ತೇನೆ.